Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿಯರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಶಾಕಿಂಗ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಏನಂತ ಅಂದ್ರೆ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳು ಏನಿದ್ದೀರಾ, ಸೊ ಇವ್ರಿಗೆ ಇನ್ ಮುಂದೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗೋದಿಲ್ಲ ಅಂತ ಸರ್ಕಾರದ ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಸೊ ಏನ್ ಕಾರಣಕ್ಕೋಸ್ಕರ ಸಿಗೋದಿಲ್ಲ, ಸೊ ಏನ್ ಪ್ರಾಬ್ಲಮ್ ಆಗಿದೆ, ಸೊ ಯಾರಿಗೆಲ್ಲ ಸಿಗೋದಿಲ್ಲ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಇದ್ರ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣವನ್ನ ಬಿಡುಗಡೆ ಮಾಡೋದ್ರಲ್ಲಿ ಏನೆಲ್ಲ ಬದಲಾವಣೆಯನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಏನಾದರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ನಮ್ಮ ರಾಜ್ಯ ಸರ್ಕಾರ ಸಿಕ್ಕಾಪಟ್ಟೆ ಸರ್ಕಸ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಏಕೆಂತ ಅಂದ್ರೆ ಇವಾಗ ನಿನ್ನೆಯಿಂದ ವಿಡಿಯೋಗಳು ವೈರಲ್ ಆಗ್ತಾ ಇದೆ, ನೋಡಿದೀರಾ. ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನು ಕೂಡ ಇಲ್ಲಿ ಕ್ಯಾನ್ಸಲ್ ಮಾಡ್ತಾ ಇದೆ. ಸೊ ಇದ್ರ ಜೊತೆಗೆ ನಮ್ಮ ಗೃಹಲಕ್ಷ್ಮಿಯರಿಗೆ ಅಂತ ಅಂದ್ರೆ ಫಲಾನುಭವಿಗಳು ಏನಿದ್ದೀರಾ, ಸೊ ಇಂಥವ್ರಿಗೆ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳು ಏನಿದ್ದೀರಾ, ಸೊ ಆ ಒಂದು ಮಹಿಳೆಯರಿಗೆ ಹಣವನ್ನ ನೀಡೋದಿಲ್ಲ ಅಂತ ಇಲ್ಲಿ ಒಂದು ಮಾಹಿತಿಯನ್ನ ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಏನ್ ಕಾರಣಕ್ಕೋಸ್ಕರ ಈ ರೀತಿ ಆಗಿದೆ ಅಂತ ಅಂದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಲ್ಮೋಸ್ಟ್ ಇವಾಗ ನೋಡಿದೀರಾ, ಆ ಹತ್ತತ್ರ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳು ಏನಿದ್ದಾರೆ ಅಲ್ವಾ, ಸೊ ಅದ್ರಲ್ಲಿ ಎಲ್ರಿಗೂ ಕೂಡ ಹಣ ಜಮಾ ಆಗ್ತಾ ಇದೆ. ಸೊ ಅದ್ರ ಮಧ್ಯದಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನ ಫೇಕ್ ಆಗಿ ಪಡೆದಿರುವಂತಹ, ಅಂತ ಅಂದ್ರೆ ಅರ್ಹತೆಯನ್ನೇ ಹೊಂದಿಲ್ಲ ಆದ್ರೂ ಕೂಡ ಇಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನ ಪಡೆದುಕೊಂಡು ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿಯರು ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಸೊ ಇಂಥವ್ರನ್ನ ಫೈಂಡ್ ಔಟ್ ಮಾಡಿದೆ ಸರ್ಕಾರ. ಆಲ್ಮೋಸ್ಟ್ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳು ಇಲ್ಲಿ ಸೇರ್ಕೊಂಡಿದ್ದಾರೆ ಮಧ್ಯದಲ್ಲಿ ಅಂತ ಸರ್ಕಾರ ಹೇಳ್ತಿರುವಂತದ್ದು. ಸೊ ಈ ಒಂದು ಮಹಿಳೆಯರಿಗೆ ಇವಾಗ ನೆಕ್ಸ್ಟ್ ಇಪ್ಪತ್ತ್ ಇಪ್ಪತ್ತೆರಡನೇ ಕಂತಿನ ಹಣ ಏನ್ ಜಮಾ ಆಗ್ಬೇಕು ಅಲ್ವಾ, ಸೊ ಆ ಒಂದು ಹಣ ಜಮಾ ಆಗೋದಿಲ್ಲ. ಸೊ ಕಂಪ್ಲೀಟ್ ಆಗಿ ರದ್ದು ಮಾಡ್ತೀವಿ ಅಂತವ್ರು ಕಾರ್ಡ್ ಅನ್ನು ಕೂಡ ರದ್ದು ಮಾಡ್ತೀವಿ ಅಂತ ಏನು ಸರ್ಕಾರ ಎಲ್ಲಾ ಕಡೆ ನ್ಯೂಸ್ ಅನ್ನ ಹೇಳ್ತಾ ಇದ್ದಾರೆ. So B P L ration ಕಾರ್ಡ್ಗಳು ಇನ್ ಮುಂದೆ ರದ್ದಾಗ್ತಾ ಇದೆ. ಸೊ ಎಲ್ಲಾರ್ಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ ಅಂತಾನು ಕೂಡ ಹೇಳ್ಬೋದು. ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳು ಏನಿದೆ, ಸೊ ಎಲ್ರಿಗೂ ಕೂಡ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಆಲ್ರೆಡಿ ಜಾರಿ ಕೂಡ ಮಾಡಿದ್ದಾರೆ. ಎಲ್ ಐ ಸಿ ಏಜೆಂಟ್ ಗಳಾಗಿರ್ಬೋದು, ನರೇಗಾ ಒಂದು ಏಜೆಂಟ್ ಗಳಾಗಿರ್ಬೋದು, ಸೊ ಎಲ್ರಿಗೂ ಚಿಕ್ಕ ಪುಟ್ಟ ಏನ್ ಬಿಸ್ನೆಸ್ ಮಾಡ್ಕೊಂಡು ಇವಾಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆದಾಯಕ್ಕಿಂತ ಹೆಚ್ಚಿಗೆ ಏನಾದ್ರೂ ಇದ್ರೆ ಸೊ ಅಂತವ್ರಿಗೆ ಏನ್ ಮಾಡ್ತಾ ಇದ್ದಾರೆ, ಫೈಂಡ್ ಔಟ್ ಮಾಡ್ಬಿಟ್ಟು ಬಿಪಿಎಲ್ ರೇಷನ್ ಕಾರ್ಡ್ ಗಳನ್ನ ಬಂದ್ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಬೇಕು, ನಿಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋಗಿ. ಸೊ ಅಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತ ಅಂದ್ರೆ ನಿಮಗೆ ಕಂಟಿನ್ಯೂ ಆಗಿ ಹೋಗುತ್ತೆ. ಸೊ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅಲ್ಲೇನೆ ಅವರು ವಿಧಿಸುವಂತಹ ದಂಡನೂ ಕೂಡ ಕಟ್ಟಬೇಕಾಗುತ್ತೆ. ಸೊ ದಂಡವನ್ನ ಕಟ್ಬಿಟ್ಟು ನೀವೇನ್ ಮಾಡ್ಬೇಕಾಗುತ್ತೆ, ಕಾರ್ಡ್ ಅನ್ನು ಕೂಡ ಕಳ್ಕೊಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮಾಡ್ತಿರುವಂತದ್ದು. ನೆಕ್ಸ್ಟ್ ಬರುವಂತಹ ಇಪ್ಪತ್ತೆರಡನೇ ಕಂತಿನ ಹಣ ಇಂತಹ ಮಹಿಳೆಯರಿಗೆ ಸಿಗೋದಿಲ್ಲ ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ಟ್ಯಾಕ್ಸ್ ರಿಟರ್ನ್ಸ್ ಆಗಿರ್ಬೋದು, I T payers ಆಗಿರ್ಬೋದು, ಎಲ್ಲರೂ ಕೂಡ ಇಲ್ಲಿ ಬಿಪಿಎಲ್ ರೇಷನ್ ಕಾರ್ಡ್ ಅನ್ನ ಪಡೆದುಕೊಂಡು ಏನ್ ಮಾಡ್ತಾ ಇದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಅಡಿ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ ಇಲ್ಲಿ ಸರ್ಕಾರ ಹೇಳ್ತಾ ಇದೆ. ಅಲ್ಲ, ನಾನ್ ಕೇಳುವಂತಹ ಪ್ರಶ್ನೆ ಒಂದೇ, ಬಿಪಿಎಲ್ ರೇಷನ್ ಕಾರ್ಡ್ ದಾರರು ಇವಾಗ ಈ ರೀತಿಯಾಗಿ I T returns ಆಗಿದ್ದಾರೆ, ಟ್ಯಾಕ್ಸ್ ಪೇ ಮಾಡ್ತಾ ಇದ್ದಾರೆ, ಸೊ ಇಂಥವ್ರದೆಲ್ಲ ನಾವು ಬಂದ್ ಮಾಡ್ಬಿಡ್ತೀವಿ ಅಂತ ಹೇಳ್ತಿದಾರಲ್ವಾ? ಇಶ್ಯೂ ಮಾಡ್ಬೇಕಾದ್ರೆ ಈ ಪ್ರಾಬ್ಲಮ್ಸ್ ಏನು ಕಾಣ್ಲಿಲ್ವಾ? ಸೊ ಇವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದು ಯೋಜನೆಗಳನ್ನ ಕೊಟ್ಟ ಮೇಲೆ ಇದನ್ನೆಲ್ಲ ಫೈಂಡ್ ಔಟ್ ಮಾಡ್ತಾ ಇದಾರೆ ಅಲ್ವಾ? ಸೊ ಇದಕ್ಕಿಂತ ಮುಂಚೆನೆ ಫೈಂಡ್ ಔಟ್ ಮಾಡೋದಕ್ಕೆ ಆಗ್ತಿರ್ಲಿಲ್ವಾ? ಸೊ ಏನಿದು? ಸೊ ಈ ಒಂದು ಯೋಜನೆಗಳಿಂದ ತಲೆ ಹೇಗ ಹೇಗಾಗಿದೆ ಅಂತ ಅಂದ್ರೆ, ಕೊಡೋ ಯೋಜನೆಗಳನ್ನೇನೋ ಕೊಟ್ಬಿಟ್ರು. ಸೊ ಇವಾಗ ತಲೆ ಮೇಲೆ ಕುತ್ಕೊಂಡು ಒಂಥರ ಭಾರ ಆಗ್ಬಿಟ್ಟಿದೆ ಅವರಿಗೆ. ಆ ಒಂದು ಭಾರವನ್ನ ಇಳಿಸ್ಕೊಳ್ಳೋದಕ್ಕೋಸ್ಕರ ಏನಾದ್ರೂ ಎಲ್ಲಿ ಕಡಿಮೆ ಮಾಡಬಹುದು ಅನ್ನೋದನ್ನ ಚಿಕ್ಕ ಪುಟ್ಟದಾಗಿ ಕೂಡ ಈಗ ಕಾಳುಗಳನ್ನ ಹಕ್ಕಿಗಳು ಹೇಗೆ ಎಕ್ಕಿ ಎಕ್ಕಿ ತಿಂತವೆ ಅಲ್ವಾ? ಸೊ ಆ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇವಾಗ ಏನ್ ಮಾಡ್ತಾ ಇದೆ, ಎಲ್ಲಾ ಕಡೆ ಎಲ್ಲಿ ಆದಷ್ಟು ನಾವು ಕಡಿಮೆ ಮಾಡ್ಕೊಬಹುದು ಭಾರನ ಅಂತ ಏನ್ ಮಾಡ್ತಾ ಇದಾರೆ, ಒಂದು ಸೊಲ್ಯೂಷನ್ ಅನ್ನ ಹುಡುಕೊಂಡು ಇವಾಗ B P L ration card ನ ರದ್ದು ಮಾಡ್ತೀವಿ, ಎರಡು ಪಾಯಿಂಟ್ ಹದಿಮೂರು ಲಕ್ಷ ಮಹಿಳೆಯರಿಗೆ ಇಲ್ಲಿ ಹಣವನ್ನ ಜಮಾ ಮಾಡೋದಿಲ್ಲ. ಸೊ ಏನಿದು? ಸೊ ಇದಕ್ಕಿಂತ ಮುಂಚೆನೆ ಫೈಂಡ್ ಔಟ್ ಮಾಡ್ಬಿಟ್ಟು ಈ ರೀತಿ ಇದಾರೆ ಅಂತ ಫೈಂಡ್ ಔಟ್ ಮಾಡಿ ಆ ನಂತರನೇ ಯೋಜನೆಗಳನ್ನ ಕೊಡ್ಬೇಕಾಗಿತ್ತು. ಇವಾಗ ಅರ್ಧ ಕೊಟ್ಬಿಟ್ರು. ಇವಾಗ ನೋಡಿದೀರ, ನಾಲ್ಕೈದು ತಿಂಗಳ ಹಣವನ್ನ ಬಿಡುಗಡೆ ಮಾಡಿಲ್ಲ. ಸೊ ಇವಾಗ ಇವತ್ತೆಲ್ಲ ನಾಳೆ ಅಂತ ನಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ಕೊಂಡು ಹೋಗ್ತಾನೆ ಇದಾರೆ, ಹಣವಂತೂ ಜಮಾ ಆಗ್ತಾ ಇಲ್ಲ. ಸೊ ಇದನ್ನ ಕಡಿಮೆ ಮಾಡ್ಕೋಬೇಕು ನಾವು ಭಾರನ ಅನ್ನೋ ಕಾರಣಕ್ಕೋಸ್ಕರ ಇವಾಗ ಏನ್ ಮಾಡ್ತಾ ಇದಾರೆ, ಈ ರೀತಿಯಾದಂತಹ ಒಂದು ಸೊಲ್ಯೂಷನ್ ಗಳನ್ನ ಹುಡುಕೊಳ್ತಾ ಇದ್ದಾರೆ ಸರ್ಕಾರ ಅಂತಾನೆ ಹೇಳ್ಬೋದು. ಸೊ ಕಡು ಬಡವರಿಗೆ ಮಾತ್ರ ಕೊಡ್ತೀವಿ ಇಲ್ಲಿ ಹಣವನ್ನ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ B P L ration card ಅನ್ನು ಕೂಡ ಅಂತವ್ರಿಗೆ ಕೊಡ್ಬೇಕು ಅಂತ ಹೇಳ್ತಾ ಇದಾರೆ ಅಲ್ವಾ? ಸೊ ಇವಾಗ ರೋಡಲ್ಲಿ ಕೂಲಿ ಮಾಡುವಂತವ್ರಿಗೂ ಹತ್ತು ಸಾವಿರ ಸಂಬಳ ಕೊಟ್ರೆ ವರ್ಷಕ್ಕೆ ಅದೇನೆ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ದುಡ್ಡಾಗ್ಬಿಡುತ್ತೆ. ಸೊ ಹಾಗಿದ್ರೆ ನೋಡ್ಕೊಂಡ್ರೆ ಎಲ್ಲರನ್ನೂ ಕೂಡ ನಾವು ಇಲ್ಲಿ B P L ration card ಇಂದ ಕ್ಯಾನ್ಸಲ್ ಮಾಡ್ಬೇಕಾಗುತ್ತೆ. ಸೊ ಯಾರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡೋ ಹಾಗೆ ಇಲ್ಲ. ಸೊ ಅದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡಿ. ಸೊ ಸೊ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.